ಇವರಿಬ್ಬರು ವಿಚಿತ್ರ ಗಂಡ ಹೆಂಡತಿ. ಇಬ್ಬರು ಪರಸ್ಪರ ತುಂಬ ಜಗಳವಾಡ್ತಿದ್ರು. ಮಕ್ಕಳು ದೊಡ್ಡವರಾಗಿದ್ರು, ಆದರೂ ಇವರಿಬ್ಬರ ಜಗಳವಾಡುವುದು ಕಮ್ಮಿ ಆಗ್ಲೇ ಇಲ್ಲ. ಇವರ ಜಗಳದಿಂದ ನೆರೆಹೊರೆಯವರೆಲ್ಲರೂ ತೊಂದರೆಗೀಡಾಗಿದ್ರು. ಅವರ ಮನೆಯಲ್ಲಿ ಹಠಾತ್ತನೆ ಗಲಾಟೆ ನಡೆಯುತ್ತಿತ್ತು. ನಂತರ ಇದ್ದಕ್ಕಿದ್ದಂತೆ ಮೌನ ಆವರಿಸುತ್ತಿತ್ತು. ಎಷ್ಟೋ ಬಾರಿ ಹೆಂಡತಿ ಜಗಳ ಮಾಡಿಕೊಂಡು ತಂದೆ ತಾಯಿ ಮನೆಗೆ ಓಡಿ ಹೋಗುತ್ತಿದ್ದಳು. ಇನ್ನು ಗಂಡ ತಕ್ಷಣವೇ ಅವಳ ಹಿಂದೆಯೇ ಓಡುತ್ತಿದ್ದರು. ಇದು ಎಷ್ಟು ವಿಪರೀತವಾಗಿತ್ತು ಎಂದರೆ ಅದೇ ಸಂಜೆ ಅವರು ತನ್ನ ಹೆಂಡತಿಯನ್ನು ಅವಳ ಹೆತ್ತವರ ಮನೆಯಿಂದ ತನ್ನ ಮನೆಗೆ ಕರೆತರುತ್ತಿದ್ದರು. ಇವರಿಬ್ಬರ ಜಗಳ ಹೆಚ್ಚು ಹೊತ್ತು ನಡೆಯುತ್ತಿರಲಿಲ್ಲ. ಇದನ್ನು ಜನ ಗಮನಿಸಿದರು. ಅನೇಕ ಬಾರಿ ಅಕ್ಕಪಕ್ಕದ ಮನೆಯವರು ಗಂಡನನ್ನು ಹೆಂಡತಿಯಿಂದ ಕ್ಷಮೆ ಕೇಳುತ್ತಿರುವುದನ್ನು ಕಿಟಕಿಯಿಂದ ನೋಡುತ್ತಿದ್ದರು. ಅದಲ್ಲದೆ ಎದ್ದು ಕೂತು ಕಿವಿ ಹಿಡಿದುಕೊಂಡಿರುವುದನ್ನು ಕೂಡ ಕಾಣಿಸುತ್ತಿತ್ತು. ಒಮ್ಮೆ ಅಕ್ಕಪಕ್ಕದ ಹಿರಿಯರೊಬ್ಬರು ಮಕ್ಕಳು ದೊಡ್ಡವರಾಗಿದ್ದಾರೆ, ಈಗಲಾದರೂ ಈ ನಾಟಕವನ್ನು ನಿಲ್ಲಿಸುವಂತೆ ಹೇಳಿದರು. ಆದರೆ ಅವರು ಅವರ ಜಗಳಾಟ ಇಂದಿಗೂ ಬಿಟ್ಟಿಲ್ಲ. ನಂತರ ಮಕ್ಕಳಿಗೂ ಮದುವೆ ಆಯಿತು. ಆದರೂ ಅವರ ಜಗಳ ಮೊದಲಿನಂತೆಯೇ ಮುಂದುವರಿಯುತ್ತಲೇ ಇತ್ತು. ಒಮ್ಮೆ ಹೆಂಡತಿ ತೀವ್ರ ಅನಾರೋಗ್ಯಕ್ಕೆ ಒಳಗಾದರು ಮತ್ತು ಗಂಡ ಇದ್ದಕ್ಕಿದ್ದಂತೆ ಮೌನವಾಗುವುದನ್ನು ಜನರು ಗಮನಿಸಿದರು. ಗಂಡ ಹಗಲು ರಾತ್ರಿ ಆಸ್ಪತ್ರೆಯಲ್ಲಿಯೇ ಇದ್ದು ಪತ್ನಿಯ ಸೇವೆ ಮಾಡುತ್ತಿದ್ದರು. ಹೆಂಡತಿಯ ಬಿಪಿ ತುಂಬ ಕಡಿಮೆ ಆಯಿತೆಂದು ಅವಳು ಕೋಮಕ್ಕೆ ಹೋದಳು. ಹೀಗೆ ಕೋಮಾದಲ್ಲಿಯೇ ಉಳಿದರೆ ದೇಹದ ಎಲ್ಲ ಅಂಗಗಳು ಕೆಲಸ ಮಾಡುವುದನ್ನು ನಿಲ್ಲಿಸಿಬಿಡುತ್ತದೆ ಎಂದು ವೈದ್ಯರು ಹೇಳಿದರು. ಎಷ್ಟೋ ಪ್ರಯತ್ನ ಮಾಡಿದರೂ ಹೆಂಡತಿಯ ಬಿಪಿ ಹೆಚ್ಚಾಗುತ್ತಿರಲಿಲ್ಲ. ಜಗಳಾಡು ಗಂಡ ಅವಳನ್ನು ಎಬ್ಬಿಸಲು ಪ್ರತಿದಿನ ಪ್ರಯತ್ನ ಮಾಡುತ್ತಲೇ ಇದ್ದ. ಪದ್ದು, ಎದ್ದೇಳು, ನಾನಿನ್ನೊಂದಿಗೆ ಎಂದೆಂದಿಗೂ ಜಗಳವಾಡುವುದಿಲ್ಲ ಎಂದು ಪ್ರತಿಜ್ಞೆ ಮಾಡುತ್ತಾನೆ. ನಾನು ಇನ್ಮೇಲೆ ಒದ್ದೆ ಆದ ಟವೆಲನ್ನು ಅಲ್ಲಿ ಇಲ್ಲಿ ಎಸೆಯುವುದಿಲ್ಲ ಕಣೆ. ನಾನು ತಟ್ಟೆಯಲ್ಲಿ ಕೈ ತೊಳೆಯುವುದಿಲ್ಲ ಪದ್ಮ. ಎದ್ದೇಳು ಪದ್ಮ, ಎದ್ದೇಳು ಎಂದು ಅಳುತ್ತಾ ಇರುತ್ತಿದ್ದ. ಆದರೆ ಪದ್ಮ ಕೋಮದಿಂದ ಏಳಲೇ ಇಲ್ಲ. ಹೀಗೆ ಒಂದು ದಿನ ಅವರು ಹೇಳಿದ್ರು, ಪದ್ದು ಕೇಳು, ನೀ ಏಳ್ದಿದ್ರೆ ನಾನು ಸಿಹಿ ತಿಂಡಿ ತಿನ್ನುತ್ತೇನೆ, ಆಮೇಲೆ ಸಕ್ಕರೆ ಕಾಯಿಲೆ ನಿಯಂತ್ರಣದಲ್ಲಿಲ್ಲ ಎಂದು ಹೇಳಬಾರ್ದು ಎಂದು ಅಳತೊಡಗಿದರು. ಸಿಹಿ ತಿನ್ನುವ ಪ್ರಸ್ತಾಪಕ್ಕೆ ಇದ್ದಕ್ಕಿದ್ದಂತೆ ಪದ್ಮ ಕಣ್ಣು ತೆರೆದಳು. ನೀವು ನನ್ನನ್ನು ತುಂಬ ಪ್ರೀತಿಸ್ತೀರಿ ಎಂದು ನನಗೆ ಗೊತ್ತಿದೆ. ಈ ಜಗಳವೇ ನಮ್ಮ ಪ್ರೀತಿ. ಆದರೆ ಇಂದು ನಾನು ಜಗಳವಾಡಲು ಸಾಧ್ಯವಿಲ್ಲ ಕಣ್ರಿ, ನಾನು ಸುಸ್ತಾಗ್ಬಿಟ್ಟಿದ್ದೇನ್ರಿ.
ಅವನ ಹೆಂಡತಿ ಕಣ್ಣು ತೆರೆದ ತಕ್ಷಣ ಅವನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಹೆಂಡತಿಯ ಕೈ ಹಿಡಿದು, ಹೀಗೆಲ್ಲ ಹೇಳಬೇಡ, ನೀನಿಲ್ಲದೆ ಈ ಬದುಕಿನಲ್ಲಿ ನನಗೆ ಉಸಿರಾಡಲು ಸಾಧ್ಯವಿಲ್ಲ ಕಣೆ ಎಂದ. ಆಮೇಲೆ ಏನೋ ಸ್ವಲ್ಪ ತಡೆದು ಮಕ್ಕಳಿಗೆ ಫೋನ್ ಮಾಡಿ ಒಳ್ಳೆ ಸುದ್ದಿ ಹೇಳುತ್ತೇನೆ ಎಂದು ಹೊರಟರು. ಆಸ್ಪತ್ರೆಯಲ್ಲಿ ನೆಟ್ವರ್ಕ್ ಇಲ್ಲದ ಕಾರಣ ಹೊರಗೆ ಹೋಗಿ ಕರೆ ಮಾಡತೊಡಗಿದರು. ನಂತರ ಹಿಂದಿರುಗಿ ಬಂದಾಗ ಪದ್ಮ ಮತ್ತೆ ಮಲಗಿರುವುದನ್ನು ನೋಡಿದರು. ಅವಳ ನಾಡಿಮಿಡಿತವನ್ನು ಪರಿಶೀಲಿಸಿದಾಗ ಅವಳು ಶಾಶ್ವತವಾಗಿ ನಿದ್ರಿಸಿದ್ದಾಳೆಂದು ಅವರು ಅರಿತುಕೊಂಡರು. ಅವರಿಗೆ ಹುಚ್ಚೇ ಹಿಡಿದ ಹಾಗೆ ಜೋರಿನಿಂದ ಬಿಕ್ಕಿ ಬಿಕ್ಕಿ ಪದ್ದೂ ಪದ್ದೂ ಎಂದು ಅಳತೊಡಗಿದರು. ಹೀಗೆ ಅಳುತ್ತಾ ಅಳುತ್ತಾ ಥಟ್ಟನೆ ಅವರ ತಲೆಯು ಪದ್ಮ ಪಾದಗಳ ಮೇಲೆ ಮಲಗಿಬಿಟ್ಟಿತು. ಧ್ವನಿ ಕೇಳಿದ ವೈದ್ಯರು ವಾರ್ಡುಗೆ ತಲುಪಿದಾಗ ಪತಿ ಪತ್ನಿ ಇಬ್ಬರೂ ಮೃತಪಟ್ಟಿರುವುದನ್ನು ನೋಡಿದರು. ಇಬ್ಬರಿಗೂ ಜೊತೆ ಜೊತೆಯಾಗಿ ಜಗಳಾಡಿ ಬಾಳಿ ಅಭ್ಯಾಸವಾಗಿತ್ತು. ಒಬ್ಬರನ್ನು ಬಿಟ್ಟು ಒಬ್ಬರು ಹೇಗೆ ಬದುಕ್ಯಾರು? ಅದಕ್ಕೆ ಹೆಂಡತಿ ಹೋದಾಗ ಗಂಡನ ಉಸಿರು ನಿಂತು ಹೋಯಿತು. ಜಗಳವಿಲ್ಲದೆ ಅವನು ಬದುಕಲಾರ ಎಂದು ಅವನಿಗೆ ಗೊತ್ತಿತ್ತು. ಅದಕ್ಕೆ ಹೆಂಡತಿ ಒಟ್ಟಿಗೆ ಜಗಳವಾಡಲು ಅವನೂ ಹೊರಟು ಬಿಟ್ಟ. ಕೆಲವು ಗಂಡ ಹೆಂಡತಿ ಹೀಗೆ ಒಬ್ಬರನ್ನೊಬ್ಬರು ಬಿಟ್ಟು ಇರಲು ಸಾಧ್ಯನೇ ಇಲ್ಲ.